ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವಿದ್ಯಾ ಮೇಲೆ ಪ್ರಹಾರ ಮಾಡೋಕೆ ಸಿದ್ಧವಾಗ್ತಿದ್ದಾರೆ ಸುಭಾಷ್. ಆಗಿದ್ರೆ ಸುಭಾಷ್ನ ಬಂಡವಾಳವನ್ನ ವಿದ್ಯಾ ಎಲ್ಲರ ಮುಂದೆ ತೆರೆದಿಟ್ಟಿದೆ. ಇಲ್ಲಿ ಭದ್ರನ ಕೈಗೆ ಸಿಕ್ಕಿ ಬೀಳ್ತಾನ ಸುಭಾಷ್? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿದ್ಯಾ ನಿಜಕ್ಕೂ ಕೂಡ ತುಂಬ ಅಂದರೆ ತುಂಬ ನೊಂದ್ಕೊಂಡಿದ್ದಾಳೆ. ಯಾಕಂದರೆ ಭದ್ರ ಮತ್ತು ಅವ್ರ ತಂದೆ ಇವತ್ತು ಮಾತಾಡ್ತಿಲ್ಲ ಅಂದರೆ ಅದಕ್ಕೆ ನಾನೇ ಕಾರಣ ಆಗ್ಬಿಟ್ನಲ್ಲ. ನಿಜವಾಗ್ಲೂ ಅಪ್ಪ ಮಗ ಹೀಗಿದ್ರು. ಇಲ್ಲಿ ಗೌಡ್ರಿಗಂತೂ ಅವ್ರ ಅಪ್ಪನ ಜೊತೆ ಮಾತಾಡದೆ ಒಂದು ಕ್ಷಣಕ್ಕೂ ಕೂಡ ಇರೋಕ್ಕಾಗೋದಿಲ್ಲ. ದೇವ್ರ ರೀತಿ ಪೂಜಿಸ್ತಾರವರು. ಅಂಥದ್ರಲ್ಲಿ ಈ ರೀತಿ ಆಗೋಯ್ತಲ್ಲ, ಇದಕ್ಕೂ ಎಲ್ಲಕ್ಕೂ ಕೂಡ ನಾನೇ ಕಾರಣ ಆಗ್ಬಿಟ್ನಲ್ಲ. ನನಗೆ ಈ ಪರಿಸ್ಥಿತಿ ಬಂದಿದೆ ಅಂತ ಯಾವುದೇ ರೀತಿ ಬೇಜಾರಿಲ್ಲ. ನನಗೆ ಮೊದಲೇ ಗೊತ್ತಿತ್ತು ನಾನು ತಪ್ಪು ಮಾಡಿದ್ದೀನಿ, ಒಂದಲ್ಲ ಒಂದಿನ ನನಗೆ ಶಿಕ್ಷೆ ಆಗೇ ಆಗತ್ತೆ ಅಂತ ಹೇಳಿ ನನಗೆ ಅದ್ರ ಬಗ್ಗೆ ಬೇಜಾರಿಲ್ಲ. ತಪ್ಪು ಮಾಡಿದ್ದೀನಿ, ಕೊನೆವರೆಗೂ ಬೇಕಾದರೆ ನನ್ನ ಗಂಡನ ಜೊತೆ ಒಂದಾಗದೇ ಇದ್ದರೂ ನಾನು ಈ ಶಿಕ್ಷೆಯಲ್ಲೇ ಅನುಭವಿಸ್ಕೊಂಡು ಇದ್ಬಿಡ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಕೂಡ ತಪ್ಪು ಮಾಡದೇ ಇರುವ ನನ್ನ ಗಂಡ ನಿಜವಾಗ್ಲೂ ಕೂಡ ಈ ರೀತಿ ಅವರ ಅಪ್ಪನ ಜೊತೆ ಮಾತ್ಬಿಟ್ಟು ನೋವು ಅನುಭವಿಸೋದನ್ನು ನನ್ನಿಂದ ನೋಡೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರನೇ ಅಲ್ಲೇ ಇರ್ತಕ್ಕಂಥ ಕ್ವಾಟ್ಲೆ ನೀವೇನು ಯೋಚನೆ ಮಾಡಬೇಡಿ. ಅದಕ್ಕೆ ಇವತ್ತು ಅಪ್ಪ ಮಗನ ನಡುವೆ ಒಂದು ಬಿರುಕು ಉದ್ಭವ ಆಗಿದೆ. ಅದಕ್ಕೆ ಕಾರಣ ಇಲ್ಲಿ ಭದ್ರ ಮಾಡಿದಂಥ ಒಂದು ವಿಷಯ. ಅದೇ ಕಾರಣಕ್ಕೆ ಇಲ್ಲಿ ಅಪ್ಪಯ್ಯ ಕೋಪ ಮಾಡ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಅದು ತುಂಬ ದಿನ ಉಳಿಯುವುದಿಲ್ಲ. ಯಾಕಂದ್ರೆ ಭದ್ರ ಹೇಗೆ ಅಪ್ಪಯ್ಯನ ದೇವ್ರ ಥರ ಪೂಜೆ ಮಾಡ್ತಾರೋ ಅದೇ ರೀತಿ ಅಪ್ಪಯ್ಯ ಕೂಡ ಭದ್ರನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ಖಂಡಿತವಾಗ್ಲೂ ಆ ಒಂದು ಪ್ರೀತಿ ಅವರಿಬ್ಬರನ್ನ ಒಂದು ಮಾಡೇ ಮಾಡುತ್ತೆ ಅಂತಕ್ಕಂಥ ಒಂದು ವಿಶ್ವಾಸ ನನಗಿದೆ. ಏನು ಯೋಚನೆ ಮಾಡಬೇಡಿ ಅದಕ್ಕೆ ಅಂತ ಹೇಳ್ತಾರೆ. ಆದರೆ ಮನೆಯಲ್ಲಿ ಇಲ್ಲಿ ಭದ್ರನನ್ನ ನಿಜಕ್ಕೂ ಕೂಡ ಎಷ್ಟು ಮಟ್ಟಿಗೆ ದ್ವೇಷ ಮಾಡ್ತಿದ್ದಾರೆ ಅಂದ್ರೆ, ಅವರು ಕ್ಯಾಂಪೇನ್ಗೆ ಹೋಗ್ಬೇಕಾದ್ರೂ ಕೂಡ ಶಿವರಾಮೇಗೌಡರು ಭದ್ರನ್ನ ಕರ್ಕೊಂಡು ಹೋಗುದಿಲ್ಲ. ಇಷ್ಟು ದಿನ ಬಲ್ ಭದ್ರ ಬಲಗೈ ಬಂಟನಾಗಿ ಯಾವಾಗಲೂ ಕೂಡ ಅಪ್ಪನ ಬಲಗೈಯಾಗಿ ಇರ್ತಿದ್ದ. ಆದ್ರೆ ಇವತ್ತು ಭದ್ರ ಹೋಗ್ಬೇಕಾಗಿರೋ ಜಾಗಕ್ಕೆ ಸುಭಾಷ ನೀನ್ ನನ್ನ ಜೊತೆ ಕ್ಯಾಂಪೇನ್ಗೆ ಬಾ, ಇನ್ನು ಮುಂದೆ ಎಲ್ಲವನ್ನ ಕೂಡ ನೀನೇ ನೋಡ್ಕೋತೀಯ ಅಂತ ಹೇಳ್ತಾರೆ. ಇಲ್ಲಿ ಗೋವಿಂದ್ ಅವರು ತನ್ನ ಅಣ್ಣನ್ಗೆ ಅರ್ಥ ಮಾಡ್ಸೋಕೆ ಬಂದರೂ ಕೂಡ ಇಲ್ಲಿ ತಾನು ತಗೊಂಡಿರೋದೇ ಅಂತಿಮ ತೀರ್ಮಾನವಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಈಶ್ವರಿ ಮತ್ತೆ ಚಿತ್ರಾಗೆ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ನಾವು ಅನ್ಕೊಂಡಿದ್ದಿನ ಬಂದೇ ಬಿಡ್ತು, ಇದಕ್ಕೋಸ್ಕರನೇ ಅಲ್ವಾ ನಾವ್ ಇಷ್ಟು ದಿನ ಅನ್ಕೊಂಡಿದ್ದು. ಹಾಗಿದ್ರೆ ಇನ್ನೇನೇ ಇದ್ರೂ ಕೂಡ ಶುಕ್ರದೆಸೆ ಅಂತ ಹೇಳಿ ಇಬ್ರು ಕೂಡ ಖುಷಿ ಪಡ್ತಿದ್ದಾರೆ. ಆದ್ರೆ ಇಲ್ಲಿ ಭದ್ರ ತುಂಬಾ ಅಂದ್ರೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅಪ್ಪ ಮುಖ ಕೂಡ ನೋಡ್ತಿಲ್ಲ, ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ತಿಲ್ಲ ಅಂತ. ಇಲ್ಲಿ ಅಜ್ಜಿ ಅಂತೂ ಏನಿದು, ತನ್ನ ಮೊಮ್ಮಗ ಮತ್ತೆ ಮಗನ ನಡುವೆ ಇಂಥ ದೊಡ್ಡ ಬಿರುಕು ಉದ್ಭವ ಆಗೋಯ್ತ. ಏನಿದು ಭದ್ರ, ನೀನ್ ಮಾಡಿದ ಕೆಲ್ಸದಿಂದ ನೋಡು ಏನಾಗಿದೆ, ನಿಮ್ಮಪ್ಪನ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬಹುದಿತ್ತಲ್ವಾ ಅಂತ ಹೇಳಿ ಹತ್ಕೊಂಡು ಹೋಗ್ಬಿಡ್ತಾರೆ. ಆದ್ರೆ ಈಶ್ವರಿ ಬಂದಿದ್ದೆ ನೋಡು ಭದ್ರ, ಬಾವಂಗೆ ಸ್ವಲ್ಪ ಕೋಪ ಇದೆ, ಅದೇ ಕಾರಣಕ್ಕೆ ಈ ರೀತಿ ನಡ್ಕೋತಿದ್ದಾರೆ, ಖಂಡಿತ ಕಾಲ ನಂತರ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ವಿದ್ಯಾ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಮಗುವಿನ ಕತ್ತಿಯನ್ನು ಮುಗಿಸ್ಬೇಕು ಅಂತ ಹೇಳಿ ವಿನಂತಿ ಮತ್ತೆ ಅವರಮ್ಮ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಕಷಾಯನ ಕುಡಿಸ್ಬೇಕು ಅಂತ ಹೇಳಿ ಅವಳ ಒಂದು ಗುಡಿಸಲ ಕಡೆ ಹೋಗ್ಬೇಕಾದ್ರೆ ಕ್ವಾಟ್ಲೆ.
ಅಲ್ಲಿಗೆ ಬಂದಿದೆ, ಅಜ್ಜಿ ಕೊಟ್ಟರು, ಈ ಕಷಾಯನ ಕುಡಿಬೇಕಂತೆ ಅಂತ ಹೇಳಿ ಒಂದು ನಾಲ್ಕು ಲೋಟ ಕಷಾಯನ ತಗೊಂಡು ಬರ್ತಾರೆ. ಇಲ್ಲ ಇಲ್ಲ, ನಮಗೆ ಬೇಕಾಗಿಲ್ಲ, ನಾವು ಕುಡಿಯೋದಿಲ್ಲ ಅಂತ ಸಾವಿತ್ರಿ ಮತ್ತೆ ವಿನಂತಿ ಹೇಳಿದ್ರೆ ಮತ್ತೆ ಇಲ್ಲೇ ಇದೆ ಕಷಾಯ ಇಟ್ಕೊಂಡಿದ್ರ ಅಂತ ಹೇಳಿ ಕ್ವಾಟ್ಲೆ ಹೇಳ್ತಾರೆ. ಇದು ಆ ಕಷಾಯ ಅಲ್ಲ ಅಂತಕ, ಹೌದಾ ನೋಡೇ ಬಿಡೋಣ ಅಂತ ಹೇಳಿ ತಗೊಂಡಿದ್ದೆ ತನ್ನ ಕಷಾಯದ ಜೊತೆ ಅದನ್ನ ಮಿಕ್ಸ್ ಮಾಡ್ತಾರೆ. ಈ ಕಡೆ ಯಾವುದು ಅಂತ ಗೊತ್ತಾಗೋದಿಲ್ಲ. ಈ ಕಡೆ ಅಜ್ಜಿ ಬಂದಿದ್ದೆ, ಕಷಾಯನ ಕುಡೀರಿ ಅಂತ ಫೋರ್ಸ್ ಮಾಡಿದಾಗ ಸಾವಿತ್ರಿ ವಿನಂತಿ ಕಷಾಯ ಕುಡಿತಾರೆ. ಇಲ್ಲಿ ವಿದ್ಯಾಗೆ ತಗೊಂಡು ಹೋಗ್ತಿದ್ದಂಥ ಕಷಾಯವನ್ನ ಸಾವಿತ್ರಿ ಕೊಡ್ತಿದ್ದೆ, ಹೊಟ್ಟೆ ನೋವು ಶುರು ಆಗ್ಬಿಡುತ್ತೆ. ತದನಂತರ ಇಲ್ಲಿ ಕ್ವಾಟ್ಲೆ ಬಂದಿದ್ದೆ ಅದಕ್ಕೆ ಅಂತ ಹೇಳಿ ಇಲ್ಲಿ ವಿದ್ಯಾ ಕೈಗೆ ಮೊಬೈಲ್ ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಮೊಬೈಲ್ ಇರಲಿ, ಒಬ್ಬರೇ ಇರ್ತೀರಾ, ಏನಾದರೂ ಪ್ರಾಬ್ಲಮ್ ಆದರೆ ನನಗೆ ತಿಳಿಸಿ, ಭದ್ರನ್ ನಂಬರ್ ಕೂಡ ಇದೆ ಅಂತ ಹೇಳಿ ಹೋಗ್ತಾರೆ. ಇಲ್ಲಿ ವಿದ್ಯಾ ತರಕಾರಿ ಹೆಚ್ಚುತ್ತಿರ್ತಾಳೆ ರಾತ್ರಿ ಹೊತ್ತು. ಅದೇ ಸಮಯಕ್ಕೆ ಸುಭಾಷ್ ಕೂಡ ಕುಡಿದು ಚುತ್ತಾಗಿ ಮನೆಗೆ ಹೋಗ್ತಿರ್ತಾರೆ. ಈ ಗುಡಿಸಲಿನಲ್ಲಿ ಇರ್ತಕ್ಕಂಥ ವಿದ್ಯಾಳನ್ನ ನೋಡದೆ ಮನೆಗೆ ಹೋಗೋದ್ರ ಬದಲು ವಿದ್ಯಾ ಒಂದು ಗುಡಿಸಲಿಗೆ ಕಾಲಿಡ್ತಾರೆ. ಈ ಕಡೆ ವಿದ್ಯಾ ಬಂದಿದ್ದೆ, ಏನಿದು ಕೊಡ್ತಿದ್ರ, ಸುಮ್ಮನೆ ಮನೆಗೆ ಹೋಗಿ ಅಂತಿದ್ರೆ ಯಾರು ನೀನು ಹೇಳೋದಕ್ಕೆ, ನನಗೆ ಇನ್ಯಾರು ಕೂಡ ಹೇಳೋದಕ್ಕೆ ಏನೂ ಇಲ್ಲ. ಯಾಕಂದ್ರೆ ಈ ಒಂದು ಮನೆಯ ವಾರಸ್ದಾರ ನಾನೇ ಆಗಿದ್ದೇನೆ. ನಮ್ಮ ದೊಡ್ಡಪ್ಪ ನನ್ನನ್ನ ಇನ್ನು ಮುಂದೆ ಬಲಗೈ ಮಾಡ್ಕೊಂಡಿದ್ದಾರೆ, ನಂದೇ ಎಲ್ಲ ದರ್ಬಾರ್, ನಿನ್ನ ಗಂಡ ಮೂಲೆ ಗುಂಪಾಗಿದ್ದಾನೆ ಅಂತ ಹೇಳಿ ಸುಭಾಷ್ ಹೇಳಿದಾಗ, ಯಾವತ್ತಿದ್ರೂ ನರಿ ನರಿನೇ, ಯಾವತ್ತೂ ಸಿಂಹ ಆಗೋದಕ್ಕೆ ಸಾಧ್ಯ ಇಲ್ಲ. ಸಿಂಹ ಸೈಲೆಂಟ್ ಆಗಿ ಇದ್ರೆ ಅನ್ನೋ ಮಾತ್ರಕ್ಕೆ ಸಿಂಹ ಸಿಂಹ ಆಗೇ ಇರತ್ತೆ ಹೊರತು ಸಿಂಹ ಎಂದಿಗೂ ಕೂಡ ಬದಲಾಗೋದಿಲ್ಲ. ನನ್ನ ಗಂಡನು ಹಾಗೇನೆ. ಇವತ್ತು ಅಪ್ಪ ಮಗನ ನಡುವೆ ಬಿರುಕು ಉದ್ಭವ ಆಗಿರ್ಬೋದು, ಆದ್ರೆ ಖಂಡಿತ ಜಾಗವನ್ನ ನೀನು ಯಾವುದೇ ಕಾರಣಕ್ಕೂ ಆಕ್ರಮಿಸೋಕೆ ಅತಿಕ್ರಮಿಸೋಕೆ ಸಾಧ್ಯ ಇಲ್ಲ ಅಂತ ವಿದ್ಯಾ ಖಡಕ್ ಎಚ್ಚರಿಕೆಯನ್ನ ಕೊಡ್ತಾಳೆ. ಏನ್ ನನಗೆ ಮಾತಾಡ್ತಿದ್ಯಾ ನೀನು, ನಿನ್ನನ್ನು ಏನ್ ಮಾಡ್ತೀನಿ ಗೊತ್ತಾ, ತೋರಿಸ್ಲಾ ನನ್ನ ದರ್ಬಾರ್ ಏನು ಅನ್ನೋದನ್ನ, ನನ್ನ ಶಕ್ತಿ ಏನು ಅನ್ನೋದನ್ನ ಅಂದಾಗ ನಾನು ನಿಮ್ಮ ಅತ್ತಿಗೆ ಅನ್ನೋದನ್ನ ಮರಿಬೇಡ ನೀನು, ನಾನು ನಿಮ್ಮ ಅಣ್ಣನ ಹೆಂಡತಿ ಅಂತ ವಿದ್ಯಾ ಹೇಳ್ತಿದ್ದಾರೆ. ಏನು ನೀನು ನನ್ನ ಅಣ್ಣನ ಹೆಂಡ್ತಿನ, ಯಾವಾಗ ಈ ಗುಡಿಸ್ಲಿಕ್ಕೆ ಬಂದ್ಯೋ ನಿನ್ನ ಮನೆ ಕೆಲಸದವಳಷ್ಟು ಏನು ಮಾಡ್ತೀನಿ ನೋಡು ಅಂತ ಹೇಳಿ ಆಕ್ರಮಿಸ್ ಆಕ್ರಮಣ ಮಾಡೋದಕ್ಕೆ ಮುಂದಾಗ್ತಾರೆ. ವಿದ್ಯಾ ಮೇಲೆ ದಾಳಿ ಮಾಡೋದಕ್ಕೆ ಸುಭಾಷ್. ತಕ್ಷಣ ರೊಚ್ಚಿಗೆದ್ದಂತಹ ಸಿಡಿದೆದ್ದಂತಹ ವಿದ್ಯಾ ತನ್ನ ಕೈಲಿದ್ದಂತಹ ತರಕಾರಿ ಹೆಚ್ಚಿದಂತ ತಗೊಂಡು ಇಲ್ಲಿ ಸುಭಾಷ್ನೆ ಕತ್ತಿಯನ್ನೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಹೆದರಿಸ್ತಾಳೆ. ತಕ್ಷಣ ಸುಭಾಷ್ ಇದ್ದಂಥ ಕೈಯನ್ನ ಬಿಡ್ತಾರೆ. ಅಷ್ಟರಲ್ಲಿ ಈಶ್ವರಿ, ಚಿತ್ರ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಇಲ್ಲಿ ಏನ ಏನಾಯ್ತು ಅಂತ ಗೊತ್ತಿದ್ಯಾ ನಿಮಗೆ ಅಂತ ಹೇಳಿ ನಡ್ತಿದ್ ಎಲ್ಲವನ್ನ ಕೂಡ ಹೇಳ್ತಿದ್ದಾಗ ಇಲ್ಲಿ ಈಶ್ವರಿ ಸುಭಾಷ್ ಮೇಲೆ ರೊಚ್ಚಿಗೇಳ್ತಾರೆ, ಏನು ಮಾಡ್ಕೊಂಡೆ ನೀನು ಅಂತ ಹೇಳಿ. ಈ ಒಂದು ವಿಷಯನ ನಾನು ಮೊದಲು ಗೌಡ್ಗೆ ಮತ್ತೆ ಮಾವಂಗೆ ಹೇಳೇ ಹೇಳ್ತೀನಿ ಅಂತ ವಿದ್ಯಾ ಮುಂದಾಗ್ತಿದ್ದಾಗೆ ಈ ಕಡೆ ಈಶ್ವರಿ ತಡೆಯೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ದಯವಿಟ್ಟು ಬೇಡ ಕಣವ, ದಯವಿಟ್ಟು ಹೇಳ್ಬೇಡ ಅಂತ ಹೇಳಿ ಅಂಗಲಾಚಿ ಬೇಡ್ಕೊತಿದ್ದಾರೆ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ. ಇಷ್ಟು ದಿನ ಮೆರೆತಿದ್ದಂಥ ಈಶ್ವರಿ ಇವತ್ತು ವಿದ್ಯಾ ಮುಂದೆ ತಣ್ಣಗಾಗ್ಬೇಕಾಗಿದೆ. ಹಾಗಿದ್ರೆ ಏನ್ ಮಾಡಬಹುದು ವಿದ್ಯಾ? ಈ ವಿಷಯ ಭದ್ರಂಗೆ ಗೊತ್ತಾದ್ರೆ ಏನಾಗತ್ತೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನ ಮರಿಬೇಡಿ.